ಯಾರು? ಹ್ಞೂ ಹ್ಞೂ
ಇವತ್ತು ಹತ್ತು ಜೊತೆ ತಗೊಂಬಂದಿದ್ದೀವಿ.
ಹತ್ತು ಜೊತೆನಾ?
ಹಾಂ, ರೇಟು ಎಂಬತ್ತು ತೊಂಬತ್ತರಿಂದ ಒಂದೂವರೆ ಗಂಟೆ ಆಗಿದೆ.
ರೇಟ್ ಎಲ್ಲಿಂದ ಪ್ರಾರಂಭ? ಹೌದಾ?
ಹ್ಞೂ ಹಾಂ, ಒಂದೂವರೆ ಗಂಟೆ ಆಗಿದೆ.
ಎಂಬತ್ತು ತೊಂಬತ್ತರಿಂದ ಒಂದೂವರೆ. ಹ್ಞೂ ಹ್ಞೂ ಕಲಗಟ್ಟಿಗರು ಫೋನ್ ಮಾಡಿದ್ರೆ ಅವ್ರಿಗೇನೋ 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 ಒಂದು ಅವ್ರಿಗೇನೋ ಒಂದು ಜೊತೆ ಬೇಕಂತೆ, ಅವ್ರು ಸ್ವಲ್ಪ ಕಡಿಮೆ ಮಾಡಿಕೊಡಿ ಅಂತ ಅಂದ್ರು ಅವರು.
ಮಾಡಿದ್ರು ಮಾಡಿದ್ರು ಬಂದವ್ರು, ಅವ್ರ ಬ್ರದರ್ ಬಂದವ್ರೆ. ಹಾಂ, ಹೇಳಿದ್ದೀನಿ ಬನ್ನಿ ಅಂತ. ಹ್ಞೂ,
ಆಯ್ತು ಸರ್ ಹೇಳ್ತೀನಿ ಅಂತೇಳಿ ಬಂದವ್ರಂತವ್ರು. ಹತ್ತು ಜೊತೆ ತೊಗೊಂಬಂದ್ರಾ?
ಹತ್ತು ಜೊತೆ ತಗೊಂಬಂದಿದ್ದೀನಿ.
ಹ್ಞೂ. ಆಯ್ ಬರಲಿ ಬರಲಿ ಬರಲಿ, ಬರ್ಬೇಕಲ್ಲ ಬರ್ಬೇಕಲ್ಲ ಸರ್, ಅವರೇ ಸಂತೆಯ ಮುಂದಿನ ವಾರಸುದಾರರು.
ಹಾಂ, ಒಂದು ಸ್ವಲ್ಪ ಬರೀ ಸ್ಕೂಲು ಇದೆ ಅಲ್ಲ, ಇದು ಜನರಲ್ ಆಗಿ ಒಂಚೂರು ತಿಳ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಹೌದು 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 ಸರ್, ಮುಂದಿನ ವಾರಸುದಾರರು ಅವರೇ. ನಾವು ಅವ್ರ ವಯಸ್ಸಲ್ಲಿ ಸಂತೆನೇ ನೋಡಿರ್ಲಿಲ್ಲ ನಾವು.
ಹೌದೌದು.
ಹ್ಞೂ.
ಅವು ಒಂದು ಮೂವತ್ತೈದು, ಇಪ್ಪತ್ತೈದಕ್ಕೆ ಬಂದ್ರಾ? ಹೋಗತ್ತ
ಬಹಳ ದಿಂಡ ನಾ ಮಂಡದ ಬಿದ್ದಂಗಪ್ಪ.
ಹೆಚ್ಚಿಬಿಡು. ನಿಮ್ಮೂರಲ್ಲಿ ಆಚಾರ ಅವ್ರ ಮೈ ತೊಳ್ಕೊಂಬರ್ರಿ, ಸರಿಯಾಗಿ ತಗೊಂಬರ್ರಿ ಈಗ.
ಹ್ಮ್ ಹ್ಮ್
ಭಾಳ ದಿಂಡದಪ್ಪ ಅಪ್ಪ.
ಏನ್ ಓದ್ತಾ ಇದೀಯಾ? ಯಾವ ಯಾವ ಕ್ಲಾಸು?
First standard.
ಮಾತಾಡು.
ಮಾತಾಡ, ಕೈ ಬಿಟ್ಟು ಮಾತಾಡಲ್ಲ, ವಿಡಿಯೋದಲ್ಲಿ ಬರ್ತೀಯ.
ಏನ್ ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ಆ ಹಾ ಹೌದಾ?
ನಕುಲೇಶ್ ಗೌಡ.
ಮುಂದೆ ಓದ್ಬಿಟ್ಟು ಏನಾಗ್ಬೇಕು ಅಂತಿದೀಯಾ?
ಹೇಳು, ಏನಾಗ್ತೀಯ?
ಏನಾಗ್ಬೇಕು ಅಂತ ಮುಂದೆ ಓದಿ
ಹೇಳು, ಏನಾಗ್ತೀಯ?
ಹೇಳು ಹೇಳು.
ಮಾತಾಡು,
ಓದ್ಬಿಟ್ಟು ಏನಾಗ್ಬೇಕು ಅಂತಿದೀಯಾ? ಪೊಲೀಸ್ ಆಗ್ಬೇಕಾ, ಡಾಕ್ಟರ್ ಆಗ್ಬೇಕಾ, ಇಂಜಿನಿಯರ್ ಆಗ್ಬೇಕಾ, ರೈತ ಆಗ್ಬೇಕಾ, ಏನಾಗ್ಬೇಕು ಅಂತಿದ್ಯಾ? ವ್ಯಾಪಾರಿ ಆಗ್ಬೇಕಾ?
ಅದು ಏನಕ್ಕೆ ಬಂದಿದ್ದು ಸಂತೆ?
ಮಾತಾಡಿ, ಹೇಳಲ್ಲ.
ಬಿಡು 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 ಬಿಡು.
ಹೇಳಪ್ಪ, ಗಂಟು ಕೇಳ್ಕೊಂಬರಕ್ ಬಂದಿದೀವ. ಹಲೋ, ಹಾ, ಎಲ್ಲಿದೀಯ?
ನಿನ್ ಎತ್ತಾಕಾರ ಕೇಳಿದ ಬರ್ದಲ್ಲ, ಐಸರ ಬಿಡಿಸ್ದಾಗ ಅಂತ ಎತ್ತ.
ಬೇಡಪ್ಪ, ಕೆಲ್ಸ ಬೇಡ. ಅವತ್ತು ಎರಡ್ ಸಾವಿರ ಬಿಟ್ರು.
ಮತ್ತೆ ಯಾವ ಬೆಳಗ್ಗೆ ಬಂದ್ರಿ?
ಹೌದು ಸರ್.
ಹ್ಮ್. ಏನು ಇವತ್ತಿಂದ ಜಾತ್ರೆ ಆರಂಭ? ಹಾಂ, ಏನೊಂದು ವಾರ ಇರುತ್ತಾ
ಹ್ಮ್ ಹೇಳಕ್ಕಾಗಲ್ಲ ಸರ್, ಶುಕ್ರವಾರ ಗುರುವಾರ ಶುಕ್ರವಾರ ತನಕ ಇರ್ತದೆ.
ಅಲ್ವಾ? ಬುಧವಾರ ಗುರುವಾರ ಸ್ವಲ್ಪ ರಂಗಿರುತ್ತಲ್ವಾ?
ಹ್ಮ್
ಹ್ಮ್ ಹ್ಮ್.
ಆಮೇಲೆ ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ನಾಲ್ಕು ಜೊತೆ ಐದು ಒಂಟಿ ಅವೆ ಗುರು.
ಹೌದು ಹೌದಾ? ರೇಟ್ ಎಲ್ಲಿಂದ ಪ್ರಾರಂಭ?
ಐವತ್ತು ಸಾವಿರದಿಂದ ನೋವೇ ಗೌಡ್ರೆ, ಐವತ್ತು ಸಾವಿರದಿಂದ ಒಂದು ಒಂದು ಕಾಲು ಗಂಟೆ.
ಐವತ್ತು ಸಾವಿರದಿಂದ ಒಂದು ಕಾಲ ಎಲ್ಲ ಹೋರಿಕರುಗಳನ್ನ.
ಹ್ಞೂ ಹೌದು,
ಹ್ಞೂ ನಾನು ಮತ್ತೆ ಮಂಗಳವಾರ ಬರ್ಬೋದಾ, ಬುಧವಾರ ಬರ್ಬೋದಾ? ನಾನು ಮಂಗಳವಾರ ಬನ್ನಿಲ್ವ?
ಮಂಗಳವಾರನೇ ಬನ್ನಿ.
ಹ್ಞೂ ಹ್ಞೂ ಈಗ ನಾಳೆ ಕೆ ಜಿ ಟೆಂಪಲ್ಗೆ ಹೋಗಿ ಮತ್ತೆ ವಾಪಸ್ ಬಂದ್ಬಿಡ್ತಾರೆ ಜನ ಎಲ್ಲ.
ಹ್ಞೂ ಇಲ್ಲ ಇಲ್ಲ, ನಾವು ಹೋಗಲ್ಲ ಗೌಡ್ರೆ.
ಹೋಗಲ್ಲಲ್ವಾ? ಕೆಲವು ಜನ ಹೋಗಲ್ಲ, ಕೆಲವು ಜನ ಹೋಗ್ತಾರೆ.
ಹೌದು.
ಹ್ಞೂ ಕರೆಕ್ಟ್.
ಓ ಯಾಕ ಇಲ್ಲ ಕಳತೀವಿ, ಇಳಿಸ್ಕೊ ಬಾರಪ್ಪ.
ಚಂದ ಖುಷಿ ಇಲ್ಲಿ ಖುಷಿ ಇರಕ್ಕೆ ಮಳೆ ಒಂದ್ ಇಲ್ದೋರ್ ಚಂದ ಚೆನ್ನ ಮಳೆ ಬಿಟ್ರೆ ಯಾರಿಗ್ ಬೇಕು? ನಮ್ ಹುಡುಗ ಅವಾಗ ಬರಲ್ಲ ಅಂತ ಕೇಳಿದೆ.
ಬರುವ ನಿಮ್ಮವ ಇವು ಇವು ನಿಮ್ಮ ಯಾವುದು?
ಅಲ್ಲ ಅಲ್ಲ, ನಮ್ಮಲ್ಲ, ನಮ್ಮ ಅಲ್ಲಿ.
ಆ ಕಡೆ ಇದಾವ. ಏನು ಇವತ್ತಿಂದ ಆರಂಭ ಆಗಿದೆ ಅಲ್ವಾ? ಹ್ಞೂ ಹ್ಞೂ ಬರ್ತಾರೆ ಜನ, ಸೇರ್ತಾರೆ. ಹ್ಞೂ ಮಂಗಳವಾರ ಸೇರ್ಬೋದಲ್ವಾ ಜನ? ಹಾಂ.
ನಿಮ್ಮವ?
ನಮ್ಮ
ಹ್ಞೂ, ಏನು ಬೆಲೆ ಕಟ್ಟಿದ್ರು?
ಎರಡು ಅರವತ್ತು.
ಎರಡು ಅರವತ್ತಾ?
ಹಾಂ, ಅದು ಒಂದು ಎಂಬತ್ತು.
ಹ್ಞೂ, ಇದು ಒಂದು ಎಂಬತ್ತು. ಅದು ಒಂದು ಎಂಬತ್ತು.
ಅದು ಒಂದು ಎಂಬತ್ತು.
ಯಾವ ಸರ್ ನಿಮ್ಮದು?
ನಾಗಮಂಗಲ.
ಓ, ಅವಾಗ ಮಂಡ್ಯ ಜಿಲ್ಲೆ.
ಹಾಂ ಹಾಂ, ಇವಾಗ ಬಂದ್ವಿ ಒಂದು
ಬೆಳಗ್ಗೆ ಬಂದ್ರಾ? ಹೌದಾ? ಹ್ಞೂ ಹ್ಞೂ. ಏನೊಂದು ವಾರ ನಡೆಯುತ್ತಾ ಸಂತೆ ಜಾತ್ರೆ?
ಹಾಂ, ಒಂದು ವಾರ ಇರುತ್ತೆ.
ಹ್ಞೂ, ಪರವಾಗಿಲ್ಲ. ಇವತ್ತಿಂದ ಆರಂಭ ಆಗಿದೆ ಅಲ್ವಾ?
ಹಾಂ,
ಏನು ಓದ್ತಾ ಇದ್ದೀರಾ?
ಇಲ್ಲ.
ಇಲ್ವಾ? <laughs> ಮಾಡಿ, ಇದನ್ನೇ ಮಾಡಿ, ಇದನ್ನೇ ವೃತ್ತಿ ಮಾಡಿ, ಎಲ್ಲ ಜಾತ್ರೆಗೆ ಬನ್ನಿ, ಅನುಭವಗಳು ತಗೊಂಡು.
ಹಾಂ
ಹ್ಞೂ, ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಇದು. ಕರ್ನಾಟಕ ರಾಜ್ಯದ ಎರಡನೇ ಜಾತ್ರೆ ಇದು.
ಹಾಂ,
ಹ್ಞೂ, ದೇವರಗುಡ್ಡ ಫಸ್ಟ್ ಆಯಿತು.
ಇದೇ ಸೆಕೆಂಡು.
ಹ್ಞೂ, ಸೆಕೆಂಡ್. ತುಮಕೂರು ಜಿಲ್ಲೆಗೆ ಫಸ್ಟ್ ಇದು. ಮತ್ತೆ ನಾನು ಮಂಗಳವಾರ ಬರ್ತೀನಿ. ಹಾಂ, ಮಂಗಳವಾರ ಬರ್ತೀನಿ.
ಹ್ಞೂ.
ಬಂದ್ಬಿಟ್ರೆ ನೀವು.
ಇಲ್ಲ, K B cross, K B cross Huliyar.
ಹ್ಞೂ, K B cross Huliyar.
ಹ್ಞೂ, ಬರ್ತೀವಿ ಬಿಡಿ ಈ ಸಲ.
ಇಲ್ಲ, ಹಿಂಗೆ ಸಿರಾಕ್ ಬಂದು ಬಂದ್ರೂ ಈಸಿನೇ ಆಗುತ್ತೆ.
ಹುಳಿಯಾರಿಂದ ಬಸ್ಗಳಿದಾವ?
ಇಲ್ಲಿಂದ ಸ್ವಲ್ಪ ಸ್ಟಾಪ್ಗಳು ಜಾಸ್ತಿ ಬರ್ತವೆ.
ಇಲ್ಲ ಇಲ್ಲ ಇಲ್ಲ. ಹಾಂ, ಅದೇ ಅದೇ.
ಸಿರಾಕ್ ಬಂದರೆ ಸಿರಾ, ಸಿರಾದಿಂದ ಕಾರಳ್ಳಿ ಗೇಟ್ ಅಂದರೆ ಸ್ಟಾಪ್ ಕೊಡ್ತಾರೆ.
ಹೌದಲ್ಲ? ಹಾಂ, ಹಂಗೆ ಅಲ್ಲ.
ಯಾಕಂದ್ರೆ ಇದು ಸ್ಟಾಪ್ ಜಾಸ್ತಿ ಬರುತ್ತೆ ಹಿಂಗಿಂದ.
ಹೌದು, ಹೊಸದುರ್ಗ ಗಾಡಿಗಳು ಒಂದು ಸ್ವಲ್ಪ ನೋಡೋಣ ತಡೀರಿ, ಯಾವ್ದಾವತ್ತು ಬರ್ತೀನಿ ಈ ಸಲ ಮಾಡ್ತೀನಿ ಖಂಡಿತ.
ಹಾಂ, ಹೌದು.
ಹಾಂ, ಹೆಂಗೋ ನೀವು ಹಾಕ್ತೀರಲ್ವಾ ಇಂಥದ್ದೇನಂತ.
ಹ್ಞೂ, ಬನ್ನಿ ಸರ್, ಬನ್ನಿ. ಹಾಂ, ಹೌದು ಸರ್, ಹೌದು, ಹಾಕ್ತೀವಿ, ಪಾಂಪ್ಲೆಟ್ ಎಲ್ಲ ಹಾಕಿ ಕಳಿಸ್ತೀವಿ.
ಸರಿ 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 ಸರಿ. ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ? ಎಪ್ಪತ್ತಾರು. ಇಲ್ಲ, ಸೇರುತ್ತೆ ಅಲ್ವಾ?
ಓ, ಬಾರ್ಕೋಲ್ ಏನು ನಿಲ್ಲಂಗಿಲ್ವ ಅಣ್ಣ ಕೈಯಲ್ಲಿ?
ಎಲ್ಲ ಸೇರುತ್ತೆ ಜನ ನೋಡಿ, ಜನ ಬಂದು.
ಇಲ್ಲ ಸೇರು ಸರ್, ಇನ್ನು ಇವತ್ತಲ್ವ ಸರ್, ಇನ್ನು ಇವತ್ತಲ್ವ ಇದು ಇದೆ, ಇನ್ನು ನಾಳೆ ನಾಡಿದ್ದು ತುಂಬ ಬರುತ್ತೆ.
ಹಾಂ ಹಾಂ ಹಾಂ, ಅದೇ ಅದೇ, ಜನ ಸೇರ್ತಾರ್ರಿ. ಹಾಂ ಅಲ್ವಾ? ಮಂಗಳವಾರ ಜನ ಬರ್ತಾರ್ರಿ.
ಹೌದು ಸರ್, ಇವತ್ತು ಕೆ ಜಿ ಟೆಂಪಲ್ಗೆ ಎಷ್ಟೋ ಜನ ಇಲ್ಲಿಂದ ಹೋಗೋರು ಹೋಗ್ತಾರೆ, ವ್ಯಾಪಾರದವರು ತಿರುಗಿ ಬರ್ತಾರೆ ಇಲ್ಲಿಗೇನೆ, ಇಲ್ಲಿಗೆ ಬರ್ತಾರೆ ತಿರ್ಗಿ ಅವರು.
ವಯಸ್ಸು ನಾನು ಬೆಳಗ್ಗೆನೆ ಬರ್ತೀನಿ. ಹಾಂ, ಹಾಂ, ಇದಾರೆ. ಹೌದು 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 ಹೌದು. ಮ ತಿರುಗಿ ಬರ್ತಾರೆ. ಹೌದು ಹೇಳಿ, ಹೌದು ಹೇಳಿ ಸರ್. ಸರಿ ಸರ್. ಹಾಂ, ಆಯಿತು, ಓಕೆ.
ಹ್ಞೂ ಸರಿ ಸರ್, ಆಯ್ತು ಬನ್ನಿ ಸರ್.
ಗೌಡ್ರ, ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ ಇವು? ಅದೆಷ್ಟು ಅದೆಷ್ಟು ಎಷ್ಟು ಬೆಲೆ ಬೆಲೆ ರೇಟ್ ಎಷ್ಟು ಅಂದೆ? ಹ್ಮ್ ಒಂದ್ ಲಕ್ಷದ ಹತ್ತು ಸಾವಿರ. ಹ್ಮ್ ಹಸುನಾ? ಹ್ಮ್.
ಈಗ ಈಗ ಮಂತ್ರ ಚಪ್ತಾರ ಮಂತ್ರದು.